ಆಕ್ಚುಲಿ ಕಣ್ಣ ಕಣ್ಣ ಸಲಿಗೆ ಸಾಂಗ್ ಕೇಳೋದು ನನ್ನ ನೆನಪಾಯ್ತು. ಅದನ್ನೇನೋ ದರ್ಶನ್ ಸರ್ಗೆ ಇತ್ತು ಮುಂಚೆ ಸಾಂಗು, ಅದನ್ನ ನಿಮಗೆ ಮಾಡ್ಕೊಟ್ರು ಅಂತ.
ಹೌದು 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 ಹೌದು. ಇಲ್ಲ, ಅದು ಅವ್ರ ದೊಡ್ಡತನ. ಯಾಕಂದರೆ ಆ್ಯಕ್ಚುಲಿ ಅವರು ಫಸ್ಟು ಡಿಸೈಡ್ ಮಾಡಿ ಫಸ್ಟ್ ಇದ್ದಿದ್ದು ಅದು ಹಂಗೆ. ಬಟ್ ಅವರೇ ಹೇಳಿದ್ರು ದಿನಕರ್ ಸರ್, ಏ ಬೇಡ, ಅದು ಧರ್ಮನ್ಗಿರಲಿ ಅದು, ಯಾಕಂದರೆ ಚೆನ್ನಾಗಿರುತ್ತೆ, ಒಂದು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಾನೆ, ಲಾಂಚ್ ಆಗ್ತಿರೋದು, ಒಂದು ಸಾಂಗ್ ಇದ್ರೂ ಚೆನ್ನಾಗಿರುತ್ತೆ.
ಚಾಕ್ಲೇಟ್ ಆಗಿ. ಹ್ಮ್
ಆಮೇಲೆ ಆ ಸೀಕ್ವೆನ್ಸು ಹಂಗೆ ಇತ್ತು.
ಹ್ಮ್ ಎಸ್, ಅವ್ರಿಗೆ ಅವ್ರ ಮಾಸ್ ಲುಕ್ ಇತ್ತು, ಹೌದು.
ಇವಾಗ ಅವ್ರಿಗೆ ಬೇಕಂದ್ರೆ ಅದು ಹಾಕೊಂಬೋದಿತ್ತು, ಅವ್ರ ಡ್ರೀಮ್ ಸಿಚುವೇಶನ್ ಹಾಕೊಂಬೋದಿತ್ತು.
ಹಾಂ, ಓಕೆ ಓಕೆ.
ಬಟ್ ಬೇಡ, ಧರ್ಮನ್ಗೆ ಇರಲಿ, ಇದು ಚೆನ್ನಾಗಿರುತ್ತೆ ಅಂತ. ಸೊ ಅದು ಇವತ್ತು ನನಗೆ ಒಂದು ಇದು ಕೊಟ್ಟೈತೆ, ಒಂದು ಅಲ್ಟಿಮೇಟ್.
ಯಾಕಂದ್ರೆ ತುಂಬಾ ಫೇಮಸ್ ಅದು. ಈಗ ನೀವು ಫಸ್ಟ್ ನಿಮ್ಮನ್ನು ಗುರ್ತಿಸೋದು ಆ ಸಾಂಗಿಂದಾನೆ, ಆ level famous.
Yeah yeah correct,
So ಈಗ ಒಂದು ಸಾಂಗ್ ಇದೆಯಲ್ಲ, ಪಲ್ ಅನ್ನೋ ಒಂದು, ಆಲ್ಮೋಸ್ಟ್ ಇದು ಒಂಥರ ಗುನುಗೋ ಥರ ಸಾಂಗ್ ಇದೆ.
100% sir. ನಾನು ಅದೇ ಆವಾಗಲೇ ಹೇಳ್ದಂಗೆ, I think Suresh sir ಹೇಳ್ದಂಗೆ, ಸಿನಿಮಾ ಒಂದು ಕೆಲವೊಂದು ಹಾಡುಗಳು ಸಿನಿಮಾ ರಿಲೀಸ್ ಮುಂಚೆನೇ ಇಟ್ಟಾಗ್ಬಿಟ್ಟಿರುತ್ತೆ, ಕೆಲವೊಂದು ಸಿನಿಮಾ ಬಂದು ನೋಡಾದ್ಮೇಲೆ ಸ್ವಲ್ಪ ಜನಕ್ಕೆ ಮನ್ಸಿಗೆ ನಾಟಕ ಶುರು ಆಗುತ್ತೆ.
ಹ್ಮ್ ಹ್ಮ್ ಹೌದೌದು. ಈ ಮುಂಗಾರು ಮಳೆಯಲ್ಲಿ ಹಂಗೆ ಮುಂಚೆ ಅಷ್ಟೊಂದು ಹಿಟ್ಟಾಗಿಲ್ಲ ಅದು.
ಎಸ್, ಸೊ ಅದು ನನಗೆ ನಮ್ಗೆಲ್ಲರಿಗೂ ಒಂದು ಭರವಸೆ ಏನಂದರೆ ಅದು ಮತ್ತು ತಾಯಿ ಸೆಂಟಿಮೆಂಟ್ ಸಾಂಗು, I think ಜನ ಬಂದು ಥಿಯೇಟ್ರಲ್ಲಿ ನೋಡಾದ್ಮೇಲೆ ಆ ಸಿಚುವೇಶನ್ನು, ಆ ಟೈಮಿಂಗಲ್ಲಿ ಏನಕ್ಕೆ ಬರ್ತಿದ್ದು ಅಂತ ಬಂದು ನೋಡಾದ್ಮೇಲೆ, ಆಮೇಲೆ ಅಲ್ಲಿಂದ ಅಷ್ಟು ಚೆನ್ನಾಗಿದ್ದಿದ್ದು ಒಬ್ಬ ಹುಡುಗ ಹುಡುಗಿ ಏನಾಗುತ್ತೆ, ಏನಾಗ್ಬೋದು, ಸಡನ್ ಆಗೋಯ್ತಾ ಅನ್ನೋದೆಲ್ಲ ಒಂದು ಕನ್ಫ್ಯೂಷನ್ ಬಂದ್ಬಿಡುತ್ತೆ ಜನಕ್ಕೆ. ಸೊ ಆ ಸಾಂಗ್ ತುಂಬ ರಿಲೇಟ್ ಆಗುತ್ತೆ. ಒಂದು ಒಳ್ಳೆ ಫ್ಯಾಮಿಲಿ ಹಿಂಗಿದ್ದಿದ್ದು, ಒಂದು ಒಳ್ಳೆ ಫ್ಯಾಮಿಲಿ ಹಿಂಗೆ ಆಗೋಯ್ತಲ್ಲ ಒಬ್ಬನಿಂದ, ಅದು ಇದು ಅಂತ ಒಂದು ಬೇಜಾರು, ಒಂದು ಇದು ಅಂತ ತಾಯಿ ಸೆಂಟಿಮೆಂಟ್ ಒಂದು ಓಪನ್ ಅಪ್ ಆಗುತ್ತೆ. ಸೊ I think ಇದೆಲ್ಲ I think ಒಂದು ಫ್ಲೇವರ್ ಇದೆಯಲ್ಲ, ಅದು ಆ ಕತೆ ಮುಖಾಂತರ ಹಿಂಗೆ ನೋಡ್ಕೊಂಡು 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 ಹೋಗ್ತಾರೆ, ಜನದ ಮನಸ್ಸಲ್ಲಿ ಅದು ಕೂತ್ಕೊಂಡ್ಬಿಡುತ್ತೆ. ಸಡನ್ ಇವಾಗ ನಾವು ಇದು ಏನದು ಒಂದು ಮೊಬೈಲ್ ಹಾಕೊಂಡು ಸಾಂಗ್ ಕೇಳೋದಕ್ಕೂ, ಕತೆ
ಹ್ಮ್ ಹೌದು, ನೋಡಿ ಆ ಸಾಂಗ್
ಜೊತೆಗೆ
ಜೊತೆಗೆ ನೋಡ್ಕೊಂಡು ಆ ಸಾಂಗ್ ನೋಡೋದಕ್ಕೂ
ಕೇಳೋದು.
ಅದೇ ಯಾವತ್ತೂ ಅಷ್ಟೇ, ಒಂದು ಕತೆಗೆ ಸಾಂಗ್ ಪ್ಲೇಸ್ಮೆಂಟ್ ತುಂಬ ಮುಖ್ಯ ಆಗುತ್ತೆ.
ಭಯಂಕರ ಡಿಫ್ರೆನ್ಸ್ ಇದೆ, ಭಯಂಕರ ಡಿಫ್ರೆನ್ಸ್ ಇದೆ. ಸೊ ಅದು ಇಲ್ಲಿ ನಾವು ಗೆಲ್ಲದಂತ ಒಂದಿದೆ, ಒಂದು ಭರವಸೆ ಇದೆ.
ಹ್ಞೂ.
ಆ ಇದರಲ್ಲಿ ನಾವು ಇದು
ಸರ್, ಇವ್ರನ್ನ ಸ್ವಲ್ಪ ಜಾಸ್ತಿ ಮಾತಾಡ್ಸಿಲ್ಲ. ನೀವು ಎರಡು ಸಿನಿಮಾ ಲೀಡ್
ಜಾಸ್ತಿ ಮಾತಾಡ್ಸಿಲ್ಲ ಅಂತ ಮಾತಾಡಿದ್ರಲ್ಲ ಸರ್.
ಸರ್, ನಿಮಗೆ ಒಂಚೂರು ಪರಿಚಯ ಮಾಡ್ಕೊಳ್ಳಿ.
ಎಲ್ಲ ಒಳ್ಳೆ ಕಲಾವಿದರು, ನನ್ನ ಆಪೋಸಿಟ್ ಇದಾಗಿ ಮಾಡಿದ್ದಾರೆ.
ಓಕೆ.
ಸೊ ಒಂದು ಫೈಟಲ್ಲಿ I think ಒಂದು ಮೇಜರ್ ಫೈಟ್, ಸೊ ತುಂಬ ಬೇಕಾಯಿತು ಸಿಂಕಿಂಗ್ ಟೈಮು. ಆ ಬೈಕ್ ಫೈಟ್ ಇದೆಯಲ್ಲ ಅದು, ಆಮೇಲೆ ನಮ್ಮಿಬ್ಬರದ್ದು ಡೈಲಾಗ್ಸು ಒಬ್ಬೊಬ್ರಿಗೆ ಇದು ಮಾಡೋದು. ಸೊ ಅವರು ಅದೇ ಗತ್ತಲ್ಲಿ ನಮ್ಮ ಜೊತೆ ಒಂದು ಇದು ಮಾಡಿದ್ರು. ಸೊ I think ಒಳ್ಳೆ ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ ಆ್ಯಂಡ್ ನೈಸ್, ಚೆನ್ನಾಗಿ ಮಾಡಿದ್ದಾರೆ.
Thank you sir.